ನೀವು ಯಾವಾಗ್ಲಾದ್ರೂ ಅನಿಸುತ್ತೆ, ನಿಮ್ಮ ಮುಖ ಅಚಾನಕ್ ಡಲ್ಲಾಗಿ ಕಾಣಿಸುತ್ತಿದೆಂದು? ನಮ್ಗೆ ಆಗಾಗ ಫೀಲಿಂಗ್ ಬರುತ್ತದೆ, ಬ್ರೈಟ್ನೆಸ್ ಕಡಿಮೆ ಆಗಿದೆ, ಸ್ಕಿನ್ ಕಳಶವಾಗಿದೆ, ಗ್ಲೋ ಇಲ್ಲ ಹಾಗೆ. ನಾವು ತಕ್ಷಣ ಮಾಡೋದೇನು? ಮಾಯಿಶ್ಚರೈಸರ್ ಬದಲಿಸ್ತೇವೆ, ಸೀರಮ್ ಬದಲಿಸ್ತೇವೆ, ಫೇಸ್ ಮಾಸ್ಕ್ ಹಾಕ್ತೇವೆ. ಆದ್ರೆ ನಿಜವಾದ ಕಾರಣ ಸ್ಕಿನ್ ಕೇರ್ನಲ್ಲಿಲ್ಲ. ಅಸಲಿ ಕಾರಣ ಭೋಜನದ ತಾಪಮಾನ. ನೀವು ತಿನ್ನೋ ಆಹಾರ ಕೋಲ್ಡ್ನ ಅಥವಾ ವಾರ್ಮ್ನ, ಇದರಿಂದಲೇ ಮಹಿಳೆಯ ಗ್ಲೋ ಬದಲಾಗುತ್ತದೆ. ಒಬ್ಬ ಮಹಿಳೆಯ ಗ್ಲೋ ಹೊರಗಿನ ಪ್ರಾಡಕ್ಟ್ಗಳಿಂದ ಕಡಿಮೆ, ಶರೀರದ ಒಳಗಿನ ವಾರ್ಮ್ ಎನರ್ಜಿಯಿಂದ ಹೆಚ್ಚಾಗಿ ಬರುತ್ತದೆ. ಅದೇ ವಾರ್ಮ್ನೆಸ್ ಕಡಿಮೆಯಾದಾಗ ಮುಖದ ಕಳೆ ತಗ್ಗುತ್ತದೆ. ಮಹಿಳೆಯ ದೇಹ ಸಹಜವಾಗಿ ವಾರ್ಮ್ ನೇಚರ್ಡ್. ಈಸ್ಟ್ರೋಜನ್, ಪ್ರೊಜೆಸ್ಟರಾನ್ ಹಾರ್ಮೋನುಗಳು ಬ್ಯಾಲೆನ್ಸ್ ಆಗಿರೋದೇ ಬಾಡಿ ವಾರ್ಮ್ ಇದ್ದಾಗ ಮಾತ್ರ. ಇದೇ ವಾರ್ಮ್ ಡೈಜೆಷನ್ ಅನ್ನು ಚಾಲಿತವಾಗಿಡುತ್ತದೆ, ಬ್ಲಡ್ ಫ್ಲೋ ಅನ್ನು ಸ್ಮೂತ್ ಮಾಡುತ್ತದೆ, ಸ್ಕಿನ್ಗೆ ಬೇಕಾದ ನ್ಯೂರಿಶ್ಮೆಂಟ್ ಕೊಡುತ್ತದೆ. ಆದರೆ ಮಹಿಳೆ ನಿರಂತರವಾಗಿ ಕೋಲ್ಡ್ ಫುಡ್ ತಿನ್ನೋದ್ರಿಂದ, ಉದಾಹರಣೆ ತಣ್ಣೀರು, ದಹಿ, ಸ್ಮೂದಿ, ಐಸ್ ಕ್ರೀಮ್, ಫ್ರಿಡ್ಜ್ ಹಣ್ಣುಗಳು, ತಂಪಾದ ಹಾಲು, ತಂಪಾದ ರೊಟ್ಟಿ, ಬಾಡಿಯ ವಾರ್ಮ್ನೆಸ್ ತಕ್ಷಣ ಮಂದಾಗುತ್ತದೆ. ಅಗ್ನಿ ಅಂದರೆ ಮೆಟಬಾಲಿಸಂ ಸ್ಲೋ ಆಗುತ್ತದೆ. ಅಗ್ನಿ ಮಂದವಾದಾಗ ಗ್ಲೋ ಉಳಿಯುವುದೇ ಇಲ್ಲ. ತಣ್ಣನೆಯ ಆಹಾರ ದೇಹಕ್ಕೆ ಶಾಕ್ ಕೊಡುತ್ತದೆ. ಬೆಳಗ್ಗೆ ಅಥವಾ ರಾತ್ರಿ ತಣ್ಣೀರೇನಾದರೂ ಹೊತ್ತರೆ ರಕ್ತನಾಳಗಳು ತಕ್ಷಣ ಕಾಂಟ್ರಾಕ್ಟ್ ಆಗುತ್ತವೆ, ಸರ್ಕ್ಯುಲೇಷನ್ ನಿಧಾನಗೊಳ್ಳುತ್ತದೆ, ಸ್ಕಿನ್ಗೆ ಆಕ್ಸಿಜನ್ ಮತ್ತು ಪೋಷಕಾಂಶಗಳು ಕಡಿಮೆ ಆಗುತ್ತವೆ. ಇದರಿಂದ ಮುಖದಲ್ಲಿ ಡಲ್ನೆಸ್, ಸ್ವಲ್ಪ ಸೊಪ್ಪುಗಟ್ಟು, ಟಯರ್ಡ್ ಲುಕ್ ಬರುತ್ತದೆ. ಹೆಚ್ಚು ಮಹಿಳೆ ಬೆಳಗ್ಗೆ ಕನ್ನಡಿ ನೋಡಿದೊಡನೆ ಹೇಳ್ತಾರೆ, ಮುಖ ಥಕಾಗಿ ಕಾಣಿಸ್ತಿದೆ, ಹಳಸಾಗಿದೆ. ಇದು ರೋಗವಲ್ಲ, ದೇಹದ ಆಂತರಿಕ ತಂಪು. ಪ್ರಾಚೀನ ಭಾರತೀಯ ಮಹಿಳೆಯರು ಇದನ್ನು ಚೆನ್ನಾಗಿ ಅರಿತಿದ್ದವರು. ಅವರು ಹೇಳುತ್ತಿದ್ದರು, ಸ್ತ್ರೀಯ ಗ್ಲೋ ಆಕೆಯ ಗರ್ಮಾಹಟ್ನಲ್ಲಿ ಇದೆ. ಅವರು ಯಾವತ್ತೂ ಖಾಲಿ ಹೊಟ್ಟೆಯಲ್ಲಿ ತಣ್ಣನೆ ಆಹಾರ ತಿನ್ನುವುದಿಲ್ಲ. ಅವರ ಊಟದಲ್ಲಿ ಯಾವಾಗ್ಲೂ warm water, warm soups, warm milk, ಹೊಸದಾಗಿ ಮಾಡಿದ ಊಟ ಇವೆಲ್ಲ ನಾರ್ಮಲ್ ಆಗಿತ್ತು. ಆದ್ದರಿಂದ ಅವರ ಚರ್ಮದಲ್ಲಿ ಸಾಫ್ಟ್ನೆಸ್, ಕಾಮ್ನೆಸ್ ಮತ್ತು ನ್ಯಾಚುರಲ್ ರೇಡಿಯನ್ಸ್ ಇರುತ್ತಿತ್ತು. ಅವರ ಗ್ಲೋ ಕಾಸ್ಮೆಟಿಕ್ನಲ್ಲಲ್ಲ, ಅವರ ಅಗ್ನಿಯ ಜ್ಯೋತಿಯಲ್ಲಿತ್ತು. ಕೋಲ್ಡ್ ಫುಡ್ ಹೆಚ್ಚು ತಿಂದರೆ ಲಿವರ್ ಕೂಡ ಸ್ಲೋ ಆಗುತ್ತದೆ. ಲಿವರ್ ಈಸ್ಟ್ರೋಜನ್ ಡಿಟಾಕ್ಸ್ ಮಾಡುತ್ತದೆ, ಸ್ಕಿನ್ಗೆ ಬೇಕಾದ ಪೋಷಕಾಂಶಗಳನ್ನು ತಯಾರಿಸುತ್ತದೆ, ರಕ್ತವನ್ನು ಶುದ್ಧಗೊಳಿಸುತ್ತದೆ. ಲಿವರ್ ತಣ್ಣಗಾದರೆ ಈಸ್ಟ್ರೋಜನ್ ಮೆಟಬಾಲಿಸಂ ಖಂಡಿತ ಬದಲಾಗುತ್ತದೆ. Estrogen imbalance, dull skin, puffiness, uneven tone. Digestion ಕೂಡ ತಣ್ಣನೆಯಿಂದ ಸ್ಲೋ ಆಗುತ್ತದೆ. ಡೈಜೆಷನ್ ದುರ್ಬಲವಾದರೆ ನೀವು ಎಷ್ಟೇ ಒಳ್ಳೆ ಆಹಾರ ತಿನ್ನಿದರೂ ಸ್ಕಿನ್ಗೆ ನ್ಯೂಟ್ರಿಯೆಂಟ್ ತಲುಪುವುದೇ ಇಲ್ಲ.
ತಣ್ಣನೆಯದನ್ನು ಸ್ಟಮಕ್ ತಟ್ಟಿದೊಡನೆ ಡೈಜೆಸ್ಟಿವ್ ಎಂಜೈಮ್ಸ್ ನಿಧಾನಗೊಳ್ಳುತ್ತವೆ. ಅಜೀರ್ಣ, ಗ್ಯಾಸ, ಬ್ಲೋಟಿಂಗ್. ಈಗೋಸ್ಕರ skin dullness, acne, dark circles ಕಾಣುತ್ತವೆ. ತಣ್ಣನೆಯದ್ದು ಮ್ಯೂಕಸ್ ಹೆಚ್ಚಿಸುತ್ತದೆ. ಈ ಮ್ಯೂಕಸ್ ಚರ್ಮದ ಕೆಳಗೆಯೂ ಜಮಾ ಆಗುತ್ತದೆ. ಸ್ಕಿನ್ ಸ್ವಲ್ಪ ಸೊಪ್ಪುಗಟ್ಟು, ಬ್ಲೀಕ್ ಮತ್ತು ಲೈಫ್ಲೆಸ್ ಕಾಣುತ್ತದೆ. ಇದನ್ನೇ ಹಲವರು ವಾಟರ್ ರಿಟೆನ್ಷನ್ ಅಂತ ಭಾವಿಸ್ತಾರೆ. ಆದರೆ ಇದು ದೇಹದ ತಣ್ಣನೆಯ ಪ್ರತಿಕ್ರಿಯೆ. ಸ್ಟ್ರೆಸ್ ಇದ್ದಾಗ ಕಾರ್ಟಿಸಾಲ್ ಹೆಚ್ಚಾಗುತ್ತದೆ, ಸರ್ಕ್ಯುಲೇಷನ್ ಇನ್ನೂ ಸ್ಲೋ. ಆ ಸಮಯದಲ್ಲಿ ಕೋಲ್ಡ್ ಫುಡ್ ಬಂದರೆ ದೇಹ ಫ್ರೀಸ್ ಮೋಡ್ಗೆ ಹೋಗುತ್ತದೆ. ಆಯುರ್ವೇದ ಹೇಳುತ್ತದೆ, ಸ್ತ್ರೀಯ ಮನಸ್ಸು ಶಾಂತವಾಗಿದ್ದರೆ ದೇಹ ಹೊಳೆಯುತ್ತದೆ. ಅತ್ತು ಶಾಂತಿ ಬರುತ್ತದೆ ದೇಹ ವಾರ್ಮ್, ನ್ಯೂರಿಶ್ಡ್ ಮತ್ತು ಕಂಫರ್ಟ್ ಆಗಿದ್ದಾಗ ಮಾತ್ರ. ಹೀಗಾದರೆ ತಣ್ಣನೆ ಆಹಾರ ಸಂಪೂರ್ಣವಾಗಿ ಬಿಟ್ಟು ಬಿಡಬೇಕೇ? ಇಲ್ಲ. ತಿನ್ನುವ ಸಮಯ ಮತ್ತು ತಾಪಮಾನ ಮುಖ್ಯ. ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕೋಲ್ಡ್ ಏನೂ ಬೇಡ. ರಾತ್ರಿ ಎಂದಿಗೂ ಕೋಲ್ಡ್ ಬೇಡ. ಪ್ರತಿಯೊಂದು ಊಟಕ್ಕೂ ಮೊದಲು ಮುದ್ದು ನೀರು. ಹಣ್ಣುಗಳು ರೂಮ್ ಟೆಂಪರೇಚರ್ನಲ್ಲಿ. ದಹಿ ಮಧ್ಯಾಹ್ನ ಮಾತ್ರ, ಅದೂ ರೂಮ್ ಟೆಂಪರೇಚರ್. ಫ್ರಿಜ್ನಿಂದ ನೇರವಾಗಿ ಯಾವುದನ್ನೂ ಕುಡಿಯಬೇಡಿ. ಆಯುರ್ವೇದ ಹೇಳುತ್ತದೆ, ಭೋಜನ ಗರಂ, ಜಲ ಗುನ್ಗುನ, ಮನ ಶಾಂತ. ಇದರಿಂದ ಮಹಿಳೆಯ ಗ್ಲೋ ತೆರೆಕೊಳ್ಳುತ್ತದೆ. ವಾರ್ಮ್ ಸೊಪ್ಪು, ವಾರ್ಮ್ ರೊಟ್ಟಿ, ವಾರ್ಮ್ ಕಿಚಡಿ, ದಾಲ್, ಸ್ಟೂ. ಕೆಲವೇ ದಿನಗಳಲ್ಲಿ ಮುಖ ಮತ್ತೆ ಸಾಫ್ಟಾಗಿ ಕಾಣಿಸುತ್ತದೆ, ಹೈಡ್ರೇಟೆಡ್ ಆಗುತ್ತದೆ, ಬೆಳಗಿನ ಪಫಿನೆಸ್ ಕಡಿಮೆ ಆಗುತ್ತದೆ. ವಾರ್ಮ್ನೆಸ್ ಬಂದೊಡನೆ ಬ್ಲಡ್ ಫ್ಲೋ ಸುಧಾರಿಸುತ್ತದೆ, ಸ್ಕಿನ್ ಸೆಲ್ಸ್ ನ್ಯೂರಿಶ್ ಆಗುತ್ತವೆ ಮತ್ತು ಫೆಮಿನೈನ್ ರೇಡಿಯನ್ಸ್ ಹಿಂದಿರುಗುತ್ತದೆ. ಗ್ಲೋ ಹೊರಗಿನಿಂದ ಬರುವುದಿಲ್ಲ, ಅದು ದೇಹದ ಇಂಟರ್ನಲ್ ಫೈರ್. ನಿಮ್ಮ ಗ್ಲೋ ಕಡಿಮೆಯಾದರೆ ಅರ್ಥ ನೀವು ಥಕಿತವಾಗಿದ್ದೀರಿ. ನಿಮ್ಮ ದೇಹಕ್ಕೆ ವಾರ್ಮ್ ಕೇರ್ ಬೇಕು. ನೀವು ಊಟ ಮಾಡುವಾಗ ನೀವು ಕೇವಲ ತಿನ್ನುತ್ತಿದ್ದೀರಿ ಎಂದಲ್ಲ, ನೀವು ನಿಮ್ಮ ಶಕ್ತಿಯನ್ನು ಪೋಷಿಸುತ್ತಿದ್ದೀರಿ. ಈ ಮಾತು ನಿಮಗೆ ಹೃದಯಕ್ಕೆ ತಟ್ಟಿದರೆ, ಗ್ಲೋ ಮಾಯವಾಗಿಲ್ಲ, ಅದು ಕೇವಲ ಥಕಿತವಾಗಿದೆ. ನೀವು ನಿಮ್ಮ ದೇಹ ಪ್ರತಿದಿನ ನಿಮಗೆ ಚಿಕ್ಕ ಚಿಕ್ಕ ಸಿಗ್ನಲ್ಗಳನ್ನು ಕೊಡುತ್ತದೆ. Dullness, bloating, tired eyes, uneven skin ಇವು ನಿಮ್ಮನ್ನು ಹೆದರಿಸಲು ಅಲ್ಲ, ಕಾಪಾಡಲು. ಇದನ್ನು ನೆನಪಿರಲಿ, ನೀವು ಕೇವಲ ದೇಹವಲ್ಲ, ನೀವು ಎನರ್ಜಿ. ನೀವು ನಿಮ್ಮನ್ನು ಕೇರ್ ಮಾಡಲು ಆರಂಭಿಸಿದಾಗ ಏಕಮುಖವಲ್ಲ, ಸಂಪೂರ್ಣ ಜೀವನವೇ ಹೊಳೆಯುತ್ತದೆ. ಗ್ಲೋ ಕಳೆದು ಹೋದಂತಲ್ಲ, ಅದು ಕೇವಲ ಥಕಿತ. ಅದನ್ನು ಮತ್ತೆ ಜಾಗೃತಗೊಳಿಸಿ. ನೀವು ಸುಂದರ, ನೀವು ಯೋಗ್ಯ, ನೀವು ಊಹಿಸುವುದಕ್ಕಿಂತ ಹೆಚ್ಚಾಗಿ ಶಕ್ತಿಶಾಲಿ.